ನಿರ್ದೇಶಕನಾಗಿ, ಒಬ್ಬ ನಟನಾಗಿ, ಒಬ್ಬ ಸ್ಟುಡಿಯೋನ ಅಂದರೆ ಪ್ರತಿಯೊಂದನ್ನು ವಿಭಾಗದಲ್ಲಿ ಕೆಲಸ ಮಾಡುವಂಥವರಾಗಿ ನೀವು ಇವು ಎರಡು ವರ್ಕ್ ಹೆಂಗಾಗತ್ತೆ ಅಂತ ನನಗೆ ಅಂದರೆ ಇವಾಗ ಅಂದರೆ ಜನಗಳು ನೋಡುವಂಥದ್ದು ಇವಾಗ ಮನೇಲಿ ಕೂತ್ಕೊಂಡು ನಮ್ಮ ಸೀರಿಯಲ್ಗಳನ್ನು ಅದ್ಭುತವಾಗಿ ಇವಾಗ ನೋಡ್ತಾ ಇರುವಂಥದ್ದನ್ನು ಇರಬಹುದು. ಸಿನಿಮಾಗಳದ್ದು ಒಂದು ಬರ್ತಾ ಇಲ್ಲ, ಜನಗಳು ಬರ್ತಾ ಇಲ್ಲ. ಬಟ್ ಸೀರಿಯಲ್ ನಿರ್ಮಾಣದಲ್ಲಿ ನಿಮ್ಮ ಅಂದರೆ ನೀವು ಒಂದು ಈ ಸಿನಿಮಾ ಡೈರೆಕ್ಷನ್ ಮತ್ತು ನಿರ್ಮಾಣದಲ್ಲಿ ನಿಮ್ಮ ಕೆಲಸಗಳು ಮತ್ತು ಹೊಸಬರಿಗೆ ನೀವು ಹೇಳಬೇಕಾಗಿರುವಂಥದ್ದು ಅಂದರೆ ಇವತ್ತಿನ ನಡೆಯುವಂತಹ ವ್ಯವಸ್ಥೆ ಇರಬಹುದು, ಸೀರಿಯಲ್ ವಿಚಾರದಲ್ಲಿ ಕೂಡ ಇರ್ಬೋದು. ತುಂಬ ಕೈ ಸುಟ್ಕೊಂಡಿದ್ದೀರಾ ನೀವು, ಯಾಕಂದರೆ ಅಂತಹ ವಿಚಾರದಲ್ಲಿ.
ಸಿಕ್ಕಾಪಟ್ಟೆ.
ಸೊ ಅದ್ರ ಬಗ್ಗೆ ಹೇಳುವಂಥದ್ದಾದರೆ ಸರ್.
ಒಂದು ಹೊಸ ಚಾನಲ್ಲು ಲಾಂಚ್ ಆಗ್ತಾ ಇದೆ ಅಂತ ಹೇಳಿದ್ರು. ನಾನು ಆವಾಗ ಅಮೆರಿಕಾಲಿದ್ದೆ. ನಾಟಕ ಮಾಡೋಕ್ಕೆ ಹೋಗಿ ನಾವು ಆಲ್ಮೋಸ್ಟ್ 1-1.5 ವರ್ಷಕ್ಕೊಂದ್ಸಲ ನಾನು, ಸಿ ಕೈ ಚಂದ್ರು ಎಲ್ಲರೂ ನಾಟಕ ಮಾಡೋಕ್ಕೆ ಹೋಗ್ತೀವಿ ಅಲ್ಲಿಗೆ. ಒಂದು ಹೋದರೆ ಒಂದು 2-3 ತಿಂಗಳು ಇದ್ಬಿಟ್ಟು ವಾಪಸ್ ಬರ್ತೀವಿ. ಸೊ ನಾನು ವಾಪಸ್ ಬರೋ ಟೈಮಿಗೆ ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ಈ ಥರದ್ದು ಒಂದು ಚಾನಲ್ ಶುರು ಆಗ್ತಿದೆ, ನೀನು ಯಾಕೆ ಸಂಪರ್ಕ ಮಾಡಬಾರ್ದು ಅಂತ. ಅಲ್ಲಿಗೆ ಹೋದ್ವಿ, ನಾನು ಮತ್ತು ನಮ್ಮ ರೈಟ್ರ್ ಇಬ್ಬರು ಹೋದ್ವಿ, ಮಾತಾಡಿದ್ವಿ. ಅಲ್ಲಿ ನನಗೆ ಭಾಳ ಬೇಕಾದಂತಹ ಒಬ್ಬ ವ್ಯಕ್ತಿ, ಹಿರಿಯರು ಇದ್ದರು, ಅವರೇ ಚಾನಲಿನ ಹೆಡ್ಡು.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ರು, ಮಾಡೋಣ, ವೀಕ್ಲಿ ಎಪಿಸೋಡ್ಸು ಪ್ಲ್ಯಾನ್ ಮಾಡ್ತಿದ್ದೀವಿ, ಈಗ ಡೈಲಿ ಸೋಪ್ ಕೊಟ್ಬಿಟ್ಟಿದ್ದೀವಿ ಒಂದು 3-4 ಜನಕ್ಕೆ, ವೀಕ್ಲಿ ಎಪಿಸೋಡ್ ಇದೆ, ನೀನು ಮಾಡು, ಕತೆ ಕೊಡು ನನಗೆ ಅಂದರು.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ನನ್ನ ಆಫೀಸಲ್ಲಿ ಸರ್ ಒಂದು 25 ಕತೆ ಇದೆ ರೆಡಿ ಮಾಡಿಟ್ಟಿರೋದು.
ಹ್ಞೂ ಬಾಂಡ್ ಸ್ಕ್ರಿಪ್ಟ್ಗಳೇ. ಹ್ಞೂ ಹ್ಞೂ
ಹಾಂ, ಅದರಲ್ಲಿ ಎರಡನ್ನ ತೊಗೊಂಡ್ವಿ, ಒಂಚೂರು ಆಲ್ಟ್ರ್ ಮಾಡಿದ್ವಿ, 2 ದಿನ ಬಿಟ್ಟು ತೊಗೊಂಡೋಗಿ ಅವ್ರಿಗೆ ಕೊಟ್ವಿ.
ಹ್ಞೂ ಹ್ಞೂ
ಸರಿ, ಆದಮೇಲೆ ಸಂಪರ್ಕ, ನಿತ್ಯ ಸಂಪರ್ಕ. ಸರ್ ಆಯಿತಾ ಓದಿದ್ರ, ಆಯಿತಾ ಓದಿದ್ರ, ಅದು ಕ್ಯೂರಿಯಾಸಿಟಿ ಇರುತ್ತಲ್ಲ. ಅವ್ರೇನು ಮಾಡಿದ್ರು, ಓದಿದ್ದೀನಿ, ತುಂಬ ಚೆನ್ನಾಗಿದೆ, ಆದರೆ ಇದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಈಗ ಯಾರೋ ಒಬ್ಬರು ಕೊಟ್ಟಿರೋರು ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಅವರೊಂದು 7-7 ಎಪಿಸೋಡು 8 ಎಪಿಸೋಡು ಶೂಟಿಂಗ್ ಮಾಡಿಬಿಟ್ಟಿದ್ದಾರೆ, ನಾವು ಪರ್ ಎಪಿಸೋಡ್ ಇಷ್ಟು ಕೊಡ್ತೀವಿ, ನೀನು ನೋಡಿ ಮಾತಾಡೋಕೆ ತೊಗೊಳಂಗಿದ್ರೆ ತೊಗೊಂಬಿಡು ಅಂದರು.
ಹ್ಞೂ ಹ್ಞೂ ಹ್ಞೂ
ಆಯಿತು ಸರ್ ಅಂದ್ವಿ. ಎಪಿಸೋಡ್ಸ್ ಎಲ್ಲ ತರಿಸಿದ್ವಿ, ನೋಡಿದ್ವಿ, ಅದರಲ್ಲಿ ಒಂದು ಚೂರು ಚೂರು ಕರೆಕ್ಷನ್ಸ್ ಮಾಡಬೇಕು ಅನ್ನಿಸ್ತು ನಮಗೆ. ಆಯಿತು, ಮಾಡಿಬಿಟ್ಟು ಮಾಡೋಣ, ನಾವೇ ತೊಗೊಳ್ಳೋಣ ಇದನ್ನು ಅಂದ್ಬಿಟ್ಟು ನಾನು ನಮ್ಮ ಈ ಮೂಕಜೀವ ಸಿನಿಮಾ ಯಾರು ಪ್ರೊಡ್ಯೂಸ್ ಮಾಡಿದರು ವೆಂಕಟೇಶು, ಅವ್ರಿಗೆ ಹೇಳಿದೆ, ಸರ್ ಈ ಥರದ್ದೊಂದು ಇದೇ ಆಫರು, ಮಾಡೋಣ ಅಂದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸರ್ ನೀವು ಮಾಡೋಣ ಅಂದರೆ ಮಾಡೋಣ ಅಂದರು.
ಹ್ಞೂ
ಆ ವ್ಯಕ್ತಿ ನಿಜವಾಗ್ಲೂ ತಂಪತ್ತಲ್ಲಿ ಕೈ ಮುಗಿಬೇಕು ಆ ವೆಂಕಟೇಶ್ ಅನ್ನೋ ವ್ಯಕ್ತಿಗೆ.
ಹ್ಞೂ
ಸರಿ, ಕರ್ಸಿದ್ರು ಆಫೀಸ್ಗೆ, ಅವ್ರನ್ನೂ ಕರ್ಸಿದ್ರು, ಯಾರನ್ನ ಯಾರು ಮಾಡಿದ್ರು ಅವ್ರನ್ನೂ ಕರ್ಸಿದ್ರು, ನಮ್ಮನ್ನು ಕರ್ಸಿದ್ರು, ಕೂತು ಮಾತಾಡಿದ್ವಿ.
ಓಕೆ.
ಸರಿ, 7 ಎಪಿಸೋಡ 8 ಒಂದೇ 9 ಎಪಿಸೋಡ್ ಮಾಡಿದರು, ಇನ್ನೊಂದು 7 ಎಪಿಸೋಡ್ ಮಾಡಿದರು.
ಹ್ಞೂ
ಎರಡೂ ಸೀರಿಯಲ್ನ ನಾವು ತಗೋತೀವಿ ಅಂದ್ಬಿಟ್ಟು ಅವ್ರಿಗೆ ಪೇಮೆಂಟ್ ಕೊಟ್ಬಿಟ್ಟು ತಗೊಂಬಿಟ್ವಿ, ಸೀರಿಯಲ್ ತೊಗೊಂಬಿಟ್ವಿ ನಾವು. ಅವ್ರ ಹಾರ್ಡ್ ಡಿಸ್ಕ್ ಎಲ್ಲ ಪೂರ್ತಿ ಹಂಗೆ ಕೊಟ್ಬಿಟ್ರು ನಮಗೆ.
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಏನು ಮಾಡಿದ್ರು ಈ ಚಾನೆಲ್ನವರು, ನೀವು ಶೂಟಿಂಗ್ ಮಾಡಿದ್ದೀನಿ ಅಂತ ನಮಗೆ ಹೇಳಿದ್ರು, ಗ್ರೀನ್ ಸಿಗ್ನಲ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಮುಂಚೆ ಏನಾಗಿತ್ತು, ಆ ತೊಗೊಂಡವರು ಸರಿ ಹಿಂದೆ ಮಾಡಿದಾರೆ, ಯಾರ್ಯಾರು ಕಲಾವಿದರು ಮಾಡಿದಾರಲ್ಲ, ಆ್ಯಕ್ಟ್ ಮಾಡಿದಾರಲ್ಲ, ಅವರೆಲ್ಲರೂ ಕಂಟಿನ್ಯೂ ಮಾಡಬೇಕು ಅಂತ ನಾವು ಮಾತಾಡಿದ್ವಿ.
ಹ್ಞೂ.
ನಾನು ಎಲ್ಲರ ಹತ್ರ ಮಾತಾಡ್ತೀನಿ ಅಂತ ಅವರು ಹೇಳಿದರು. ನಾವು ಯಾವಾಗ ತೊಗೊಂಡ್ವಿ, ಆ ಯಾರ್ಯಾರು ಆ್ಯಕ್ಟ್ ಮಾಡಿದ್ರಲ್ಲ ಸರ್, ಅವ್ರು ಯಾರು ಸುಮಾರು ಜನ ಮಾಡಲ್ಲ ಅಂದ್ಬಿಟ್ರು, ಆ್ಯಕ್ಟ್ ಮಾಡಲ್ಲ ಅಂದರು.
ಓ.
ನಾವು ಈ ಚಾನಲ್ ಮುಖ್ಯಸ್ಥರಿಗೆ ಹೇಳಿದ್ವಿ, ಸರ್ ಹಿಂಗಿದೆ, ಅವ್ರು ಮಾಡಲ್ಲ ಅಂತಿದ್ದಾರೆ, ಏನು ಮಾಡೋದು ಅಂತ.
ಹ್ಞೂ
ಸರಿ, ಯಾರ್ಯಾರು ಮಾಡಲ್ಲ ಅಂತಿದ್ದಾರೆ ಒಂದು 4-5 ಕ್ಯಾರೆಕ್ಟರ್ನ ಚೇಂಜ್ ಮಾಡಿ ನೀವು ಕಂಟಿನ್ಯೂ ಮಾಡಿ ಶೂಟಿಂಗು ಅಂದರು. ನಾನೇನು ಮಾಡಿದೆ, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದೆ.
ಹ್ಞೂ
ಈ ಪಾತ್ರ, ಅವ್ರ ಫೋಟೋ, ಇಷ್ಟು ದಿವಸ ಇವ್ರು ಮಾಡಿದ್ರು, ಇನ್ನು ಮುಂದೆ ಇವ್ರು ಮಾಡ್ತಾರೆ ಅಂತ ಬದಲಾವಣೆ ಚಾನಲ್ ಅವ್ರಿಗೆ ಗೊತ್ತಾಗಬೇಕಲ್ಲ, ಎಲ್ಲ ಮಾಡಿ ಅವ್ರಿಗೆ ಕಳಿಸ್ದೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ನಮ್ಮ ಹಣೆ ಬರ ಸರ್, ಎಲ್ಲ ಆಯಿತು. ಆ ಯಪ್ಪ ಅದೇನೋ ಫಿಲಮ್ ಫೆಸ್ಟಿವಲಲ್ಲಿ ಬ್ಯುಸಿ ಆಗ್ಬಿಟ್ರು, ಕೆಲಸ ಬಿಟ್ಬಿಟ್ರು.
ಹ್ಞೂ.
ಯಾರು? ಚಾನಲಿನ ಮುಖ್ಯಸ್ಥರು ಕೆಲಸ ಬಿಟ್ಟರು.
ಚಾನಲ್ ಒನ್ ಮುಖ್ಯಸ್ಥರು. ಹ್ಞೂ.
ನಮ್ಗೆ ಹೆಂಗೆ ಗ್ರಾಚಾರ ಅನ್ನೋದು ಒಡೆಯತ್ತೆ ಅನ್ನೋದಕ್ಕೆ ಹೇಳೋದು. ಕೆಲಸ ಬಿಟ್ಬಿಟ್ರು. ಕೆಲಸ ಬಿಟ್ಟರು ಸರಿ, ನಾನು ನನ್ನ ತಲೆಯಲ್ಲೇನು ಚಾನಲ್ ಮುಖ್ಯಸ್ಥರು ಕೊಟ್ಟಿದ್ದೀನಿ, ಅವ್ರು ಕೆಲಸ ಬಿಟ್ಟರೋದು ನಮಗೆ ಗೊತ್ತಿಲ್ಲ, ಕೆಲಸ ಬಿಟ್ಟಿರೋದು ನಮಗೆ ಗೊತ್ತಿಲ್ಲ.
ಕರೆಕ್ಟ್.
ಚಾನಲ್ ಮುಖ್ಯಸ್ಥರು ಕೊಟ್ಟಿದ್ದೀನಿ, ನಮ್ಮ ಪಡೆದ ಶೂಟಿಂಗ್ ಮಾಡೋದು ಅಂತ ನಾನು ಮತ್ತೆ ಆಡಿಷನ್ ಮಾಡಿ ಅದಕ್ಕೆ ಯಾರ್ಯಾರು ಬೇಕೋ ಕಲಾವಿದರ ಬದಲಾವಣೆ ಮಾಡಿಕೊಂಡು ಶೂಟಿಂಗ್ ಮಾಡಿದ್ವಿ. ನಾನೊಂದು 9 ಎಪಿಸೋಡ್ ಶೂಟಿಂಗ್ ಮಾಡಿದೆ, ಒಟ್ಟು 18 ಎಪಿಸೋಡ್ ಆಯಿತು.
ಹ್ಞೂ.
ಚಾನಲಿಂದ ಫೋನ್ ನನಗೆ, ಯಾರೋ ಒಬ್ಬ ಹುಡುಗಿ, ಆ ಹುಡುಗಿಗೆ ಒಂದು ಸೀರಿಯಲ್ ಹೇಗೆ ಕೆಲಸ ಮಾಡುತ್ತೆ, ಅಂತ್ಯ ಏನು, ಆರಂಭ ಏನು, ಸ್ಕ್ರಿಪ್ಟ್ ಹೇಗೆ ಬರೀತಾರೆ, ಏನೂ ಗೊತ್ತಿಲ್ಲ, ಝೀರೋ ನಾಲೆಡ್ಜ್. ಆ ಹುಡುಗಿ ಮುಖ್ಯಸ್ಥೆ, ಚಾನಲಿನ ಮುಖ್ಯಸ್ಥೆ. ನಾನು ಈ 18 ಎಪಿಸೋಡ್ ತೊಗೊಂಡೋಗಿ ಕೊಟ್ಟೆ. ಫಸ್ಟ್ 9 ಎಪಿಸೋಡಲ್ಲಿರೋ ಕಲಾವಿದರು ನೆಕ್ಸ್ಟ್ 9 ಎಪಿಸೋಡಲ್ಲಿ ಇಲ್ಲ,
ಹೌದು.
ಬದಲಾಗಿದ್ದಾರೆ. 9ನೇ ಎಪಿಸೋಡಲ್ಲಿರೋ ಕಲಾವಿದ 10ನೇ ಎಪಿಸೋಡಲ್ಲಿ ಇಲ್ಲ, ಚೇಂಜ್ ಆಗಿದ್ದಾರೆ. ಅಲ್ಲಿ ನಾವು ಹಾಕಿದ್ದೀವಿ, ಬದಲಾಗಿದ್ದಾರೆ ಅಂತ ಹಾಕಿದ್ದೀವಿ. ಸರ್ ಹೆಂಗೆ ಸರ್ ಇದನ್ನು ಟೆಲಿಕಾಸ್ಟ್ ಮಾಡೋದು ಅಂದ್ಬಿಟ್ಲ ಆ ಹುಡುಗಿ.
ಹ್ಞೂ
ಹೆಂಗೆ ಟೆಲಿಕಾಸ್ಟ್ ಮಾಡ್ತೀರಾ ಇದನ್ನು? ಈ 9 ಎಪಿಸೋಡ್ ಆ ಹುಡುಗ ಮಾಡಿದ್ದಾನೆ, ಈ 10ನೇ ಎಪಿಸೋಡಿಂದ ಇವ್ರು ಮಾಡ್ತಾರೆ, ಹೆಂಗೆ ಜನ ಕನೆಕ್ಟ್ ಆಗ್ತಾರೆ? ಅಲ್ಲಮ್ಮ, ನಾನು ಕಳಿಸಿದ್ನಲ್ಲ ಆವಾಗಲೇ, ಶೂಟಿಂಗ್ ಶುರು ಮಾಡೋಕ್ಕೆ ಮುಂಚೆ ಕಳಿಸಿದ್ದೆ PPT, ಇಷ್ಟು ದಿವಸ ಇವ್ರು ಮಾಡಿದ್ದಾರೆ, ಇನ್ನು ಮುಂದೆ ಇವ್ರು ಮಾಡ್ತಾರೆ ಅಂತ ಕಳಿಸಿದ್ದೀನಿ.
ಹ್ಞೂ. ವಿತ್ PPTನೇ ಕಳಿಸಿದ್ರಲ್ಲ.
ಅವ್ರ ಹತ್ರ ಮಾತಾಡಿ, ಅವ್ರು ಇಲ್ಲ ಸರ್ ಇವಾಗ ಕೆಲಸ ಬಿಟ್ಟೊಟ್ಟೋದ್ರು. ಏನು ಮಾಡ್ತೀರಾ ಸರ್? 9 ಎಪಿಸೋಡು, ಬೇರ್ ಮಿನಿಮಮ್ ಕಾಸ್ಟ್ 50,000 ಪರ್ ಎಪಿಸೋಡ್ ಲೆಕ್ಕ ಇಟ್ಕೊಳ್ಳಿ. Bare minimum cost 9,000 per episode, ಅಲ್ಲ 50,000 ಪರ್ ಎಪಿಸೋಡ್, 4.5 ಲಕ್ಷ.
correct. 50,000.
ಅವ್ರು 9 ಎಪಿಸೋಡ್ ಕೊಟ್ಟಿದ್ದ ದುಡ್ಡು.
ಹ್ಞೂ
ಇದೇ ಥರ ಎರಡೂ ಸೀರಿಯಲ್ ಆಯಿತು, ಎರಡೂ ಸೀರಿಯಲ್ ಸ್ಟಾಪ್ ಆಗೋಯ್ತು.
ಹ್ಞೂ
ಹೆಚ್ಚು ಕಮ್ಮಿ 9ರಿಂದ 12 ಲಕ್ಷ ರೂಪಾಯಿ ಕೈ ಬಿಟ್ಟೋಯ್ತು. ಸೊ ಈ ಥರ ದೊಡ್ಡ ದೊಡ್ಡ ಚಾನಲಲ್ಲಿ ಹೇ Srinath Vasishta is a wonderful actor, ಕರೆದು ಆ್ಯಕ್ಟ್ ಮಾಡಿಸಿ ಅಂತಾರೆ ಹೊರತು.
ಹ್ಞೂ.